ಹಲೋ ಪ್ರತೀಕ್, ನಮಸ್ತೆ.
ನಮಸ್ತೆ.
ಪಾಯಿಂಟ್ ನಂಬರ್ 1 ಅನ್ನೋ ಜಾಗದಲ್ಲಿ ಅಗದ್ರು ಅಂತ ಕಾಣುತ್ತೆ. ಏನೇನ್ ಆಯ್ತು ಅನ್ನುವಂತ ಒಂದಷ್ಟು ವಿಚಾರಗಳನ್ನ ಹೇಳ್ಬೋದು ಅಂತೇಳಿ.
ಹೌದು, ಏನಂತ ಹೇಳಿದ್ರೆ ಇವತ್ತು ಬೆಳಿಗ್ಗೆ 12 ಗಂಟೆಗೆ ಏನು ಆರಂಭವಾದ ಕಾರ್ಯಾಚರಣೆ ಪುತ್ತೂರು AC ಅವರು ಕೂಡ ಇದ್ರು, ಸೆಲ್ವಾ ವರ್ಗೀಸ್ ಅಂತ ಹೇಳಿ.
ಹ್ಮ್ ಹ್ಮ್
ಆನಂತರ ಬೆಳ್ತಂಗಡಿ ತಹಸೀಲ್ದಾರ್ ಇದ್ರು, SITಯ IPS ಅಧಿಕಾರಿಯಾದಂತಹ ಜಿತೇಂದ್ರ ಕುಮಾರ್ ದಯಾಮ ಕೂಡ ಇದ್ರು. ಈ ಕಾರ್ಯಾಚರಣೆಯಲ್ಲಿ ಏನಂತ ಹೇಳಿದ್ರೆ 13 ಮಂದಿ ಕಾರ್ಮಿಕರನ್ನು ಕೂಡ ಕರೆಸಲಾಗಿತ್ತು. ಮಣ್ಣನ್ನು ಅಗೆದು ಒಂದು ಏನು ಅಸ್ಥಿಪಂಜರನ್ನು ಹೊರತೆಗೆಯುವ ಒಂದು ಕೆಲಸದಲ್ಲಿ ಇರುವಾಗ ಸುಮಾರು ಒಂದು 3 ಗಂಟೆ ತನಕ.
ಅಂದ್ರೆ ಅವರೆಲ್ಲ ಪೌರ ಕಾರ್ಮಿಕರ ಹೇಗೆ ಬಂದಂತವ್ರು?
ಹೌದು, ಏನಂತ ಹೇಳಿದ್ರೆ ಜಿಲ್ಲಾಡಳಿತದಿಂದ ಒಂದು ವ್ಯವಸ್ಥೆ ಮಾಡಿದಂತಹ 13 ಜನ ಏನಂತ ಹೇಳಿದ್ರೆ ಅವರು
ಅವರು ಧರ್ಮಸ್ಥಳದವರ ಹೊರಗಡೆ ಕರ್ಕೊಂಡ್ ಬಂದಿದ್ದ?
ಹೊರಗಡೆಯಿಂದ ಜಿಲ್ಲಾಡಳಿತ ಕರೆಸಿತ್ತು ಅದನ್ನು.
Okay okay okay.
ಅವರು 3 ಗಂಟೆ ತನಕ ಕೆಲಸ ಮಾಡ್ತಾ ಇದ್ರು. 3 ಗಂಟೆವರೆಗೂ ಕೂಡ ಯಾವುದೇ ಅಸ್ಥಿಪಂಜರದ ಕುರುಹುಗಳು ಪತ್ತೆಯಾಗಿರುವುದಿಲ್ಲ. ಆನಂತರ ಏನಂತ ಹೇಳಿದ್ರೆ ಅನುಚೇತ್ ಅವರು ಸ್ವತಃ ಬಂದು ಹೇಳಿದ್ರು, ಇಲ್ಲಿವರೆಗೂ ಕೂಡ.
SP ಅವರು.
ಹೌದು, SP ಅವರು ಸ್ವತಃ ಹೇಳಿದ್ರು.
ಹ್ಮ್ ಹ್ಮ್
ಏನಂತ ಹೇಳಿದ್ರೆ ಇಲ್ಲಿ ಈವರೆಗೂ ಯಾವುದೇ ರೀತಿಯ ಅಸ್ಥಿಪಂಜರದ ಕುರುಹುಗಳು ಪತ್ತೆಯಾಗಿರುವುದಿಲ್ಲ, ಅದರಿಂದಾಗಿ ಬೆಳ್ತಂಗಡಿ ತಹಸೀಲ್ದಾರ್ ಅವರಿಗೆ ಹೇಳಿ ಹಿಟಾಚಿಯನ್ನು ಒಂದು ಕರೆಸಲಾಗ್ತಿದೆ ಅಂತ ಹೇಳಿದ್ರು.
ಹ್ಮ್
ಅಷ್ಟೊತ್ತಿಗೆ 3:20ಕ್ಕೆ ಹಿಟಾಚಿ ಮೂಲಕ ಏನು ಅವನು ಯಾರು ದೂರುದಾರ ಹೇಳಿದ ಒಂದು ಏನು ಸ್ಥಳವನ್ನು ಪ್ರತಿ ಕಡೆ ಅಲ್ಲಿ ಆ ಒಂದು ನಂಬರಿನ ಭಾಗದಲ್ಲಿ ಹೇಳಿದಂತ ಸ್ಥಳಗಳಲ್ಲಿ ಅಗೆಯಲಾಯಿತು.
ಹ್ಮ್
ಆದ್ರೆ 6 ಗಂಟೆ ಆದ್ರೂ ಕೂಡ ಯಾವುದೇ ರೀತಿಯ ಒಂದು ಕುರುಹು ಪತ್ತೆಯಾಗಿರ್ಲಿಲ್ಲ. ನಂತರ ಮಂಗಳೂರು
ಎಷ್ಟು ಆಳ, ಎಷ್ಟು ಅಗ್ಲ, ಈ ರೀತಿ ಏನಾದ್ರು ಆಗಿದ್ರೆ ಹೇಗೆ ಅಂತ?
ಸುಮಾರು ಒಂದು 6 ಅಡಿ ಡೀಪ್ ಆಗಿ ಏನು ಅಗ್ದಿರು ಅಂತ ಹೇಳಿದ್ರು.
ಓಕೆ
ಆತ ಏನು ದೂರುದಾರ ಹೇಗೆ ತಿಳಿಸ್ತಾ ಇದ್ದ, ಅವನಿಗೆ ಯಾವ ರೀತಿ ತೃಪ್ತಿ ಆಗ್ತಿತ್ತು, ಆ ರೀತಿಯಾಗಿ ಏನು SIT ಅವರು ಕೆಲಸ ಮಾಡಿದ್ದಾರೆ ಇವತ್ತು. ಅದನ್ನು ಸ್ವತಃ ಅನುಚೇತ್ ಅವರೇ ವಿವರಿಸಿದ್ರು.
ಓಕೆ
ದೂರುದಾರನಿಗೆ ತೃಪ್ತಿ ಆಗುವ ತನಕ ನಾವು ಕೆಲಸ ಮಾಡ್ತೇವೆ, ಅವ ಹೇಳಿದ ಪ್ಲೇಸ್ ಅಲ್ಲಿ ನಾವು ಅಗಿತೀವಿ ಅಂತ ಹೇಳಿದ್ರು. ಆ ರೀತಿಯಲ್ಲಿ ಸಂಜೆ 6 ಗಂಟೆ ತನಕ ಏನು ಹಿಟಚಿ ಮೂಲಕ ಕೆಲಸ ಮಾಡ್ತಾ ಇದ್ರು.
ಓಕೆ.
ಆದ್ರೆ ಅಲ್ಲಿವರೆಗೂ ಕೂಡ ಯಾವುದೇ ಕುರುಹು ಪತ್ತೆಯಾಗಿರಲಿಲ್ಲ. ಕೊನೆಗೆ ಮಂಗಳೂರಿಂದ ಡಾಗ್ ಸ್ಕ್ವಾಡ್ ಏನು ಆ ಡಾನ್ ಅನ್ನೋ ಹೆಸರಿನ ಒಂದು ಡಾಗ್ ಸ್ಕ್ವಾಡ್ ಕೂಡ ಬಂತು. ಆ ಒಂದು ಸುತ್ತಮುತ್ತ ಒಂದು
ಅಂದ್ರೆ ಮೊದಲ ಪ್ರಯತ್ನ ಅಲ್ಲಿ ಏನೋ ಒಂದಷ್ಟು ಕಾರ್ಮಿಕರಿದ್ರು, ಅವ್ರನ್ನ ಬಳಸ್ಕೊಂಡ್ರು.
ಬಳಸ್ಕೊಂಡು ಆಮೇಲೆ ಹಿಟಾಚಿ, ಹೌದು, JCB ಮೂಲಕ ಕೆಲಸ ಮಾಡಿದ್ರು.
ಎರಡನೇ ಪ್ರಯತ್ನ JCB.
ಮೂರನೇ ಏನು ಕಾರ್ಯಾಚರಣೆ ಅಂತ ಅದೇ ಪ್ಲೇಸ್ ಅಲ್ಲಿ ಆ ಡಾಗ್ ಸ್ಕ್ವಾಡ್ ಕರೆಸಲಾಯಿತು. ಅದರಿಂದ ಒಂದು 6:15 ತನಕ ಅಲ್ಲಿ ಕೆಲಸ ಮಾಡಿದ ತಕ್ಷಣ ಸಮಯ ಒಂದು 6:15 ಆಗಿತ್ತ ಅಂತ ಹೇಳಿ ಅವರ ಏನು ಕಾನೂನಿನ ಕ್ರಮವಾಗಿ ಆ ಕೆಲಸವನ್ನು ಇವತ್ತಿಗೆ ಸ್ಥಗಿತಗೊಳಿಸಿದ್ರು.
ಹ್ಮ್ ಹ್ಮ್
ನಾಳೆ ಮೂರನೇ ದಿನವಾಗಿ ಮತ್ತೆ ಎರಡನೇ ಸ್ಥಳದಲ್ಲಿ 2 ಏನು ಗುರುತು ಪಾಡಿಸಿದಂತಹ ಎರಡನೇ ಸ್ಥಳಕ್ಕೆ ಕಾರ್ಯಾಚರಣೆಗೆ ಇಳಿತಾರೆ. ಎಲ್ಲಿಯಾದ್ರೂ ಅಲ್ಲಿ ಸಿಕ್ಕಿದ್ರೆ ಅಲ್ಲಿ ಮಹಜರು ನಡೆಸಿ ನಂತರ ಮೂರನೇ ಪ್ಲೇಸ್ಗೆ ಹೋಗ್ತಾರೆ. ಹಾಗೇನೆ ಏನು ಒಟ್ಟಿಗೆ ನಿನ್ನೆ ಏನು ಗುರುತಿಸಿದ 13 ಸ್ಥಳ ಒಂದು ಭಾಗದಲ್ಲಿ ಆ ಜಾಗವನ್ನು ಮೊದಲ ಒಂದು ಅಂತಿಮವಾಗಿ 13 ಜಾಗವನ್ನು ಕೂಡ ಕಂಪ್ಲೀಟ್ ಆಗಿ ಏನು AC ಅವರ ನೇತೃತ್ವದಲ್ಲಿ ಎಂದು ಅವನು ಗುರುತಿಸಿದ ಪ್ಲೇಸ್ ಅನ್ನು ಏನು ಮಣ್ಣು ಅಗೆದು ಅಸ್ಥಿಪಂಜರ ಏನು ಸಿಗ್ತದ ಇಲ್ವಾ ಅಂತ ಹೇಳಿ ಪರಿಶೀಲನೆ ನಡೆಸ್ತಾರೆ. ಮತ್ತೆ ಇನ್ನೊಂದು ಭಾಗ ಬೇರೆ ಪ್ಲೇಸ್ ಅಲ್ಲಿ ಯಾವ್ದೆಲ್ಲ ತೋರಿಸ್ತಾನೆ, ಅಲ್ಲಿಯ ಕಾರ್ಯಾಚರಣೆ ಮುಂದುವರಿಸ್ತಾರೆ ಪ್ರಶಾಂತ್.
ಈಗ ಅಂದ್ರೆ ಸದ್ಯಕ್ಕೆ 13 ಪಾಯಿಂಟ್ ಅನ್ನ ಗುರ್ತು ಮಾಡಿದ್ದಾರೆ. ಅದ್ರಲ್ಲಿ ಇವತ್ತು 1 ಪಾಯಿಂಟ್ ಆಯ್ತು, ಏನು ಸಿಗ್ಲಿಲ್ಲ.
ಹೌದು ಹೌದು, ಇವತ್ತು ಯಾವುದೇ ರೀತಿಯಾಗಿ ಒಂದನೇ ಗುರುತಿನ ಜಾಗದಲ್ಲಿ ಏನು ಮ್ಯಾನುವಲ್ ಆಗಿ ಮಾಡಿದ್ರು, ಹಿಟಚಿ ಬಳಸಿದ್ರು, ಡಾಗ್ ಸ್ಕ್ವಾಡ್ ಬಳಸಿದ್ರು, ಯಾವುದೂ ಕೂಡ ಸಿಗ್ಲಿಲ್ಲ. ಅಲ್ಲಿಗೆ ಇವತ್ತಿಗೆ ಕಾರ್ಯಾಚರಣೆ ಒಂದು ನಂಬರ್ ಮುಗಿಸಿದ್ರು.
ಅಂದ್ರೆ ಈಗ ಅವ್ರೇನ್ ಹೇಳಿಕೆ ಕೊಟ್ಟಿದ್ರು ಆ ಹೇಳಿಕೆ ಕೊಟ್ಟನಂಗೆ ಅಥವಾ ಆತ ಆ ವ್ಯಕ್ತಿ ತೋರಿಸಿದ ರೀತಿಯಲ್ಲಿ ಅಲ್ಲಿ ಏನು ಕೂಡ ಅಸ್ಥಿ ಪಂಜರ ಆಗ್ಲಿ ಯಾವುದೇ ರೀತಿಯ ಕುರುವು ಆಗ್ಲಿ ಸಿಗ್ಲಿಲ್ಲ.
ಹೌದು, ಏನಂತ ಹೇಳಿದ್ರೆ ಮೊದಲಾಗಿ ಕಾಂಟ್ರವರ್ಸಿ ಏನು ಆಗ್ಬಾರ್ದು ಅಂತ ಹೇಳುವ ಉದ್ದೇಶದಿಂದಾಗಿ ದೂರುದಾರ ಯಾವ ರೀತಿಯಲ್ಲಿ ಹೇಳ್ತಾನೆ ತೋರಿಸ್ತಾನೆ ಅಂದ್ರೆ ಇಲ್ಲಿ ಆಗಿರಿ ಅಲ್ಲಿ ಆಗಿರಿ ಅಂತ ಹೇಳ್ತಾರೆ. ಆ ಪ್ಲೇಸ್ ಅಲ್ಲಿ ಅವರು ಅದೇ ಅಗಿತಾರೆ ಅಂತ ಹೇಳಿದ್ರು. ತೃಪ್ತಿ ಆಗ್ಬೇಕು, ಯಾಕಂದ್ರೆ ದೂರುದಾರನಿಗೆ ಯಾವುದೇ ರೀತಿಯಾಗಿ ನಾಳೆ ಅವರು SIT ಅವರು ಸರಿಯಾಗಿ ತನಿಖೆ ಮಾಡ್ಲಿಲ್ಲ ಅನ್ನೋ ಒಂದು ದೂರು ಅಸಮಾಧಾನ ಇರಬಾರ್ದು, ದೂರುಗಳು ಬರಬಾರ್ದು ಅನ್ನೋ ಉದ್ದೇಶದಿಂದ ಈ ರೀತಿಯಾಗಿ SIT ಅವರು ಒಂದು ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ.
ಅಸಮಾಧಾನ ಇರಬಾರ್ದು ಅಂತ. ಓಕೆ, ಈಗ ಅಲ್ಲಿ ಒಂದಷ್ಟು ರಕ್ಷಣೆ ಕೂಡ ಕೊಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು, ಅಂದ್ರೆ ಆ ಏನ್ ಸ್ಪಾಟ್ ಇದೆ ಅಲ್ಲೂ ಕೂಡ ಅಲ್ಲಿ ಒಂದಷ್ಟು ಜನ ಅಂದ್ರೆ ಸರಿಯಾಗಿ ಏನಾದ್ರೂ ಸಾಕ್ಷ್ಯ ನಾಶ ಆಗ್ಬಾರ್ದು ಅನ್ನೋ ರೀತಿಯಲ್ಲಿ ರಕ್ಷಣೆ ಕೂಡ ಕೊಟ್ಟಿದ್ದಾರೆ ಅಂತ.
ಹೌದು
ಆ ರೀತಿಯಾಗಿ ಅಂದ್ರೆ ರಾತ್ರಿ ಕೂಡ ಅಲ್ಲಿ ಕಾಯ್ತಾ ಇದ್ದಾರೆ ಅನ್ನುವಂಥದ್ದು,
ಹೌದು, ಏನು ಕಾರ್ಕಳದಲ್ಲಿರುವ ಅಂದ್ರೆ ANF ಏನು ಸಿಬ್ಬಂದಿಗಳಿದ್ದಾರೆ ಅವರನ್ನು 30 ಜನರನ್ನು ಬಳಸ್ಕೊಂಡಿದ್ದಾರೆ. ರಾತ್ರಿ 15 ಜನ ಪಾಳ್ಯದಲ್ಲಿ ಕರ್ತವ್ಯ ನಿರ್ವಹಿಸ್ತಾರೆ, ಹಗಲಲ್ಲಿ 15 ಜನ ಪಾಳ್ಯದಲ್ಲಿ ಕರ್ತವ್ಯ ನಿರ್ವಹಿಸ್ತಾರೆ. ಯಾಕಂತ ಹೇಳಿದ್ರೆ ಯಾವುದೇ ರೀತಿಯಲ್ಲಿ ಯಾರಾದ್ರೂ ಅದನ್ನು ತೊಂದರೆ ಮಾಡುವಂತ ಒಂದು ಕೆಲಸಕ್ಕೆ ಏನಾದ್ರೂ ಕೈ ಹಾಕಿದ್ರೆ ಹೋಗುದು ನಿಷೇಧವನ್ನು ಹೇರಿದ್ದಾರೆ.
ಆ ಜಾಗಕ್ಕೆ ಹೋಗೋದು ಬರೋದು ಆ ರೀತಿ ಏನೂ ಆಗ್ಬಾರ್ದು ಅಂತ.
ಯಾಕಂತ ಹೇಳಿದ್ರೆ ಅದು ಆಲ್ರೆಡಿ SIT ಅವರು ನಿನ್ನೆ ಏನು ಆ ಮಾರ್ಕ್ ಮಾಡಿ ಅಲ್ಲಿ ಸುತ್ತ ಏನು ಟೇಪ್ ಅನ್ನು ಬಳಸಿ ನಿಷೇಧ ಒಂದು ಪ್ರದೇಶವಾಗಿ ಮಾಡಿದ್ದಾರೆ.
ಓಕೆ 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 ಹಂಗಂದ್ರೆ ಇವತ್ತಿಗೆ ಸದ್ಯಕ್ಕೆ ಆ ಒಂದು ಏನೊಂದು ಆಪರೇಷನ್ ನಡೆಸ್ತಾ ಇದ್ರು, ಹೆಣವನ್ನ ಅಸ್ಥಿ ಪಂಜರವನ್ನ ಹೊರಗಡೆ ತೆಗೆಯುವಂತದ್ದು, ಅದು ಸ್ಟಾಪ್ ಆಗಿದೆ, ನಾಳೆ ಮುಂದುವರಿಯುತ್ತೆ.
ಹೌದು, ಏನಂತ ಹೇಳಿದ್ರೆ ಅದು ಇವತ್ತಿನ ಕಾರ್ಯಾಚರಣೆ ಮುಗ್ದಿದೆ, ನಾಳೆ ಮತ್ತೆ ಮುಂದುವರಿತದೆ. ಇಲ್ಲಿ ಈ ಪ್ಲೇಸ್ ನಲ್ಲಿ ಏನು ನಿನ್ನೆ ಮತ್ತು ಇವತ್ತು ಕಾರ್ಯಾಚರಣೆ ನಡೀತಾ ಇತ್ತು, ಆ ಪ್ಲೇಸ್ ನ ಸುತ್ತಮುತ್ತ ಸಾರ್ವಜನಿಕರು ಕೂಡ ತುಂಬಾ ಜನ ಬಂದು ವೀಕ್ಷಣೆ ಮಾಡುವಂತಹ ಒಂದು ಕುತೂಹಲಕಾರಿ ಒಂದು ಪರಿಸ್ಥಿತಿಯನ್ನು ನೋಡುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು.
Okay okay, thank you Prateek, thank you.
Okay.
Okay okay.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ.
ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.